ಹಲೋ ಸ್ನೇಹಿತರೆ, ಇವತ್ತು ನಾವು ನಮ್ಮೂರ ಹತ್ರ ಇರುವಂತಹ ಮಾಸ್ತಿಕಟ್ಟೆಗೆ ಹೋಗ್ತಾ ಇದ್ದೀವಿ. ಇವಾಗ ನಮ್ಮೂರಲ್ಲಿದ್ದೀವಿ. ನಮ್ಮೂರು ಯಾವುದಂದರೆ ಉಳ್ಕೊಪ್ಪ ಅಂತ ಹೇಳಿ. ನೀವಿವಾಗ ನೋಡ್ತಾ ಇರುವಂತಹ ಪುಟಾಣಿ ಮಕ್ಕಳು, ಇವರೆಲ್ಲ ಟ್ಯೂಷನ್ ಮಕ್ಕಳು ನಮ್ಮ ಊರಿನಲ್ಲಿರುವಂತಹದ್ದು. ಇದು ನಮ್ಮೂರಿನ ಮೇನ್ ಸರ್ಕಲ್. ಇಲ್ಲಿಂದ ನಾವು ಇವಾಗ ಮಾಸ್ತಿಕಟ್ಟೆ ಕಡೆ ಹೋಗ್ತಾ ಇದ್ದೀವಿ.
ಬೈಕಲ್ಲಿ ಹೋಗ್ತಾ ಇದೆ. ನಮ್ಮ ಸ್ನೇಹಿತರು ವಾಸಪ್ಪ ಗೌಡ್ರು ಅಂತ ಸಿಕ್ಕಿದ್ದಾರೆ, ನಮ್ಮೂರ ಹತ್ರದವರು. ಭಾರಿ ಅನುಭವಸ್ಥರು ಇವರು. ಎಲ್ಲೇ ಸಿಕ್ಕರು ಕೂಡ ಮಾತಾಡ್ಸ್ತಾರೆ, ನಮ್ಮ ಜೊತೆ ಬೈಕಲ್ಲಿ ಬರ್ತಾರೆ, ಮಾತಾಡ್ಸ್ಕೊಂಡು ಖುಷಿ ಖುಷಿಯಾಗಿ.
ಗೌಡ್ರಿಗೆ ಮನೆ ಹತ್ರ ಡ್ರಾಪ್ ಕೊಟ್ಟು
ಹಾಗೆ ಮುಂದೆ ಹೋಗ್ತಾ ಇದ್ದೀವಿ. ನಮ್ಮ ಪಯಣ ಮಾಸ್ತಿಕಟ್ಟೆ ಕಡೆ. ನಾವು ಡೈಲಿ ಓಡಾಡುವ ದಾರಿಲಿ ನಮ್ಮನ್ನ ಕಾಪಾಡ್ತಿರುವಂತಹ ಆಂಜನೇಯ ದೇವಸ್ಥಾನ ಇದು. ಕ್ಲೋಸ್ ಆಗಿದೆ ಇವಾಗ ಟೆಂಪಲ್. ದಿನ ಬೆಳಗ್ಗೆ ಓಪನ್ ಇರುತ್ತೆ. ಶನಿವಾರ ವಿಶೇಷ ಪೂಜೆ ಇರುತ್ತೆ.
ಹಾಗೇನೆ ಮುಂದೆ ಹೋಗ್ತಾ ಇದ್ದೀವಿ. ತುಂಬಾನೇ ತಣ್ಣನೆ ವಾತಾವರಣ, ಕೋಲ್ಡ್ ಆಗಿದೆ. ಚಳಿ ಬೇರೆ 4:30 5 ಗಂಟೆಗೆ ಶುರುವಾಗ್ಬಿಟ್ಟಿದೆ ಇಲ್ಲಿ. ನೀವು ಇವಾಗ ನೋಡ್ತಾ ಇರುವಂಥ ಊರು ಮಾಸ್ತಿಕಟ್ಟೆ. ಈ ಊರು ಏನಕ್ಕೆ ಫೇಮಸ್ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಇಂದು ಹುಲಿಕಲ್ ಆಗಿದೆ. ಹುಲಿಕಲ್ ಪಕ್ಕದಲ್ಲೇ ಇರುವಂತಹದ್ದು ಈ ಮಾಸ್ತಿಕಟ್ಟೆ. ಹಾಗಾಗಿ ಇದು ತುಂಬ ಪರಿಚಿತವಾದಂಥ ಊರು. ನಾನು ಯಾವಾಗ ಮಾಸ್ತಿಕಟ್ಟೆ ಬಂದರೂ ಕೂಡ ನಮ್ಮ ಮಾಸ್ತಿಕಟ್ಟೆಯಲ್ಲಿರುವಂತಹ ಇಂಡಿಯನ್ ಪೆಟ್ರೋಲ್ ಬಂಕಿಗೆ ಬಂದೇ ಬರ್ತೀನಿ. ಇಲ್ಲಿ ನಮ್ಮ ಸ್ನೇಹಿತರನ್ನ ಮಾತಾಡಿಸ್ಕೊಂಡು ಮುಂದೆ ಸಾಗ್ತೀನಿ. ತೀರ್ಥಹಳ್ಳಿ ಟು ಕುಂದಾಪುರ ಹೋಗುವ ಮಾರ್ಗ ನಿಯರ್ ಬೈ ಮಾಸ್ತಿಕಟ್ಟೆ. ಇಲ್ಲಿ ಉತ್ತಮವಾದ ಗುಣಮಟ್ಟದ ಇಂಡಿಯನ್ ಆಯಿಲ್ ದೊರೆಯುತ್ತದೆ. ದಾರಿ ಮಧ್ಯದಲ್ಲಿ ನಮ್ಮ ಸ್ನೇಹಿತರು ಸೈಕಲ್ ಓಡಿಸ್ಕೊಂಡು ಹೋಗ್ತಾ ಇದ್ದಾರೆ. ನಾನಿವಾಗ ಮಾಸ್ತಿಕಟ್ಟೆಯಲ್ಲಿ ಫೇಮಸ್ ಆಗಿರುವಂಥ ದಿನಸಿ ಅಂಗಡಿ ಅರುಣ್ ಜನರಲ್ ಸ್ಟೋರ್ಗೆ ಹೋಗ್ತಾ ಇದ್ದೀವಿ. ನೋಡ್ಕೊಂಡು ಬರೋಣ ಬನ್ನಿ.
1 ಕೆಜಿ ಶೇಂಗಾ. ಏನ ಡ್ಯೂಟಿ ನೈಟಿಗೆ ಹೋಗ್ಬೇಕು.
ತುಂಬ ವರ್ಷದಿಂದ ಇಲ್ಲಿ ಸೇವೆ ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಯಾಕಂದರೆ ಉತ್ತಮವಾದ ಗುಣಮಟ್ಟದ ರೇಷನ್ನು ಇಲ್ಲಿ ಸಿಗುತ್ತೆ. ಯಾವುದೇ ಮದುವೆ ಸಮಾರಂಭ ಆಗಿರ್ಬೋದು, ಇನ್ನಿತರ ಕಾರ್ಯಕ್ರಮವಾಗಿರ್ಬೋದು, ಇಲ್ಲಿಗೆ ಎಲ್ಲ ಬಂದು ತಗೊಂಡೋಗ್ತಾರೆ. ಇಲ್ಲಿ ಗ್ರಾಹಕರಿಗೆ ಯಾವುದೇ ರೀತಿ ವಂಚನೆ ಕೂಡ ಮಾಡೋದಿಲ್ಲ.
ನಾನಿವಾಗ ನಮ್ಮ ಸ್ನೇಹಿತರಾದಂಥ ಆದರ್ಶ್ ಪುಟ್ಟ ಇವರ ಮಾಲೀಕತ್ವದ ಅಮ್ಮ ಚಿಕನ್ ಸ್ಟಾಲ್ಗೆ ಹೋಗ್ತಾ ಇದ್ದೀನಿ.
ಯಾರ್ದು ಫೋನು?
ನೀ ಮಾತಾಡ, ನಿಂಗೆ ಮಾತಾಡ್ತೀನಿ. ನಾನು ಸುಮ್ಮನೆ ಮಾತಾಡೋದು. ಹೋಯ ಹೋಯ ಹೋಯ.
ಓಯ್, ಎಂತ ಕಾಯಿನ್ಸ್ ಇತ್ತ? ಚೇಂಜು ನೋಟ್ ಕೊಡ್ತೀರಾ? ನೋಟ್ ಬೇಕಂತೆ, ಚೇಂಜ್ ಇದೆಯಂತ ನೋಟ್ ಬೇಕಂತೆ.
ಈ ಊರಲ್ಲಿ ಈ ಚಿಕನ್ ಅಂಗಡಿ ಕೂಡ ತುಂಬಾನೇ ಫೇಮಸ್ ಆಗಿದೆ.
ಎಂತ?
ರಾತ್ರಿ ಎಲ್ಲ.
ರಾತ್ರಿ ಎಲ್ಲ.
ಕೋರ್ಟ್ ಕೋರ್ಟ್ ಎಲ್ಲ ಗಾಡಿ ಎಲ್ಲ ಹತ್ತಿ ಸ್ಟಾರ್ಟ್ ಮಾಡಿದ್ಮೇಲೆ ಬೈಕ್ ಇತ್ತಲ್ಲ, ಬೈಕ್ ಹೋಗುತ್ತೆ. ಬೈಕಿಂಗ್ ಕಿತ್ತಾಡ್ಬೇಕು, ಬೈಕ್ ಅಂಗಡಿ ಒಳಗಿದೆ ಅಂತ ಮತ್ತೆ ವಾಪಸ್ ಆಗುತ್ತದೆ. ಬಾಂಗಾಳದ ಅಂಗಡಿ ಎಲ್ಲ ಹುಡುಕಿ ಇನ್ನೂ ಸಿಗ್ಲ. ವಾಪಸ್ ಬೀಗ ಹಾಕೊಂಡು ಜೋಡಿಗೆ ಇದ್ದು ದೇವರೇ.